ಇದ್ದೇವೆ. ಒಂದು ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ದಿವಸವನ್ನು ಇಡೀ ವಿಶ್ವ ವಿಶ್ವಸಂಸ್ಥೆಯು ಸೇರಿದ ಹಾಗೆ ಅವರ ಹುಟ್ಟಿದ ದಿವಸವನ್ನು ಶಾಂತಿ ದಿನವನ್ನಾಗಿ ಇಡೀ ವಿಶ್ವ ಆಚರಣೆ ಮಾಡ್ತಾ ಇದೆ. ನಮ್ಮ ಮಂಜುನಾಥ್ ಅವರು ಬಂದರು ಗಮಕಿಗಳು, ಅವರಿಗೂ ನಾನು ವಿಶೇಷವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಡಾಕ್ಟರ್ ಅಂಬೇಡ್ಕರ್ ಅವರ ಜನ್ಮದಿನವನ್ನ ಇಡೀ ವಿಶ್ವ ವಿಶ್ವಸಂಸ್ಥೆಯು ಸೇರಿದ ಹಾಗೆ ಜ್ಞಾನದ ದಿನವನ್ನಾಗಿ ಆಚರಣೆ ಮಾಡ್ತಾ ಇದೆ. ಇದು ಹೆಮ್ಮೆಯ ಸಂಗತಿ. ಹಾಗೆ ಇತ್ತೀಚಿನ ದಿವಸಗಳಲ್ಲಿ ನಮ್ಮ ಭಾರತದ ಯೋಗವನ್ನು ವಿಶ್ವಸಂಸ್ಥೆಯು ಸೇರಿದ ಹಾಗೆ, ಪಾಶ್ಚಿಮಾತ್ಯಗಳು ರಾಷ್ಟ್ರಗಳು ಸೇರಿದ ಹಾಗೆ, ಮುಸ್ಲಿಂ ರಾಷ್ಟ್ರಗಳು ಸೇರಿದ ಹಾಗೆ ಆ ಯೋಗ ದಿನವನ್ನ ಎಲ್ಲ ದೇಶದವರು ಆಚರಣೆ ಮಾಡ್ತಾ ಇದ್ದಾರೆ. ಇದು ಒಂದು ಹೆಮ್ಮೆ ಪಡ್ತಕ್ಕಂಥದ್ದು ವಿಷಯ. ಹಾಗೆ ಸೋದರಿ ಲತಾ ಮೈಸೂರು ಅವರು ಹೇಳಿದ ಹಾಗೆ ನಮ್ಗೆ ಭಾರಿ ಖುಷಿ ಆಯಿತು. ಆಧ್ಯಾತ್ಮ ಇದೆಯಲ್ಲ, ವಿಶ್ವಸಂಸ್ಥೆ ಇತ್ತೀಚೆಗೆ ಒಂದು ಮಾತು ಹೇಳಿದೆ, ಭಾರತದ ಆಧ್ಯಾತ್ಮ ಮತ್ತು ಸಂಗೀತ ವಿಶ್ವದ ವಿಜ್ಞಾನಕ್ಕಿಂತ ಮುಂದೆ ಇದೆ ಅಂತ. ಅದನ್ನ ಸಾಬೀತು ಮಾಡುವಾಗೆ ಸೋದರಿ ಲತಾ ಮೈಸೂರವರು ಇಲ್ಲಿ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡಿದರು. ಇಷ್ಟೆಲ್ಲ ಇದ್ದುಕೊಂಡು ನೋಡಿ ಎಂಥ ದುರಂತದಲ್ಲಿ ನಾವಿದ್ದೇವೆ ಅಂತಂದ್ರೆ, ಮಹಾತ್ಮ ಗಾಂಧೀಜಿ ಅಂತವ್ರು ಇದ್ರೆ ಏನೋ ಎದೆ ಕೊಟ್ಟು ಯುದ್ಧವನ್ನು ನಿಲ್ಲಿಸ್ತಾ ಇದ್ದಾರೆ. ಮಕ್ಕಳಾಟದ ರೀತಿಯಲ್ಲಿ ಬಾಂಬ್ಗಳನ್ನು ಹಾಕ್ತಾ ಇದ್ದಾರೆ, ಯುದ್ಧ ಆಗ್ತಾ ಇದೆ, ಸಾಯ್ತಾ ಇದ್ದಾರೆ. ನಾವೆಲ್ಲ ಖುಷಿಯಾಗಿ ಇಲ್ಲಿ ಮಾತಾಡ್ಕೊಂಡು ನಗ್ನಗ್ತಾ ಇಲ್ಲಿ ಇದ್ದೇವೆ. ಬಹುಶಃ ನಾಳೆ ಬೆಳಿಗ್ಗೆ ನಮ್ಮ ಮನೆಯ ಮುಂದೆ ಆ ಬಾಂಬ್ ಬೀಳ್ಬೋದು. ಹಾಗಾಗಿ ನಮ್ಮ ಮಕ್ಕಳು ಒಂದು ಒಂದು ಸಣ್ಣ ಉದಾಹರಣೆಯಲ್ಲಿ ಹೇಳ್ಬಿಡ್ತೇನೆ. ಇತ್ತೀಚೆಗೆ ನಾನು ಟಿ ವಿಯನ್ನು ನೋಡ್ತಾ ಒಂದು ಘಟನೆಯನ್ನು ನೋಡಿದೆ. ಹನ್ನೆರಡು ಗಂಟೆಯಲ್ಲಿ ಬಿ ಬಿ ಸಿ ನ್ಯೂಸನ್ನು ನೋಡಿ, ಚೆನ್ನಾಗಿ ಅವ್ರು ಚೆನ್ನಾಗಿ ತೋರಿಸ್ತಾರೆ. ಉಕ್ರೇನ್ ಮೇಲೆ ರಷ್ಯಾ ದಾಳಿ ಮಾಡ್ತದೆ. ಸುಮಾರು ಇನ್ನೂರು ಮಕ್ಕಳಿರ್ತಕ್ಕಂಥ ಶಿಶುವಿಹಾರಕ್ಕೆ ಆ ಬಾಂಬ್ ಬಿದ್ದು ನಾನೂರು ಜನ ತಾಯಿ, ಇಬ್ಬರು, ಒಬ್ಬರು ತಾಯಿ ತಂದೆ ಹೊರಗಡೆ ಹೋಗ್ತಾ ಇರ್ತಾರೆ ಬಿಟ್ಬಿಟ್ಟು. ಆ ಇನ್ನೂರು ಜನ ಮಕ್ಕಳ ರುಂಡ ಮುಂಡಗಳು ಚೆಂಡಾಡ್ತಾ ಅವ್ರ ಮನೆ ಕಾಲು ಮುಂದ್ಗಡೆ ಬಂದ್ಬಿಡ್ತವೆ. ನೀವು ಇದನ್ನ ಪತ್ರಿಕೆಯಲ್ಲಿ ಬಂದಿತ್ತಿದು. ಮೂರು ಜನ ತಾಯಂದಿರು ತೀರ್ಕೊಳ್ತಾರೆ ಅಲ್ಲಿ, ಒಬ್ಬರು ತಂದೆ ತೀರ್ಕೊಳ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದು ನಮ್ಮ ಕಾವ್ಯ ಈಗ ವಿಶ್ವದಲ್ಲಿ ಮೊನ್ನೆ ಏನೋ ನಡೆದಿದೆ ವಿಶ್ವದ ಕಾವ್ಯ ದಿನ ಅಂತೇಳಿ. ಅಲ್ಲಿ ಒಬ್ಬರು ಪತ್ರಿಕೆಯಲ್ಲಿ ಬರೆದಿದ್ರು, ಈ ಯುದ್ಧದ ಬಗ್ಗೆ, ಹಿಂಸೆಯ ಬಗ್ಗೆ, ಅಶಾಂತಿಯ ಬಗ್ಗೆ ಒಬ್ಬರು ಕವನನೇ ಬರೆದಿಲ್ಲ ಅಂತ.
ಈ ನಮ್ಮ ಕಾವ್ಯ, ಸಾಹಿತ್ಯ ಇವೆಲ್ಲ ಯುದ್ಧ ಯುದ್ಧವನ್ನು ನಿಲ್ಲಿಸುವಲ್ಲಿ ಇದೊಂದು ರೀತಿ ಆ ಪದನೇ ಅಸಹ್ಯ, ಯುದ್ಧ ಅನ್ನೋ ಪದನೇ ಇರಬಾರ್ದು. ಹಾಗಾಗಿ ನಮ್ಮ ಮುಂದಿನ ಪೀಳಿಗೆಗೆ ನಾವು ಕೊಡುಗೆಯನ್ನು ಹೆಚ್ಚು ಕೊಡಬೇಕಾದ ಅನಿವಾರ್ಯತೆ ಇದೆ. ಸಂತೋಷ್ ಅವರ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾನು ಭಾಗಿಯಾಗಿದ್ದೇನೆ. ಅವರು ನಮ್ಮ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿಯೂ ಇದ್ದಾರೆ. ಹತ್ತೊಂಬತ್ತು ವರ್ಷಗಳ ಕಾಲ ಈ ಒಂದು ಶಿಸ್ತಿನ ರೀತಿಯಲ್ಲಿ ಅಪಚಾರ ಆಗದ ಹಾಗೆ ಕೃತಿಕಾರರಿಗೆ, ವೇದಿಕೆ ಮೇಲೆ ಇದ್ದವರಿಗೆ, ಕೃತಿಗೆ ಎಲ್ಲೆಷ್ಟು ಅಪಚಾರ ಆಗದ ರೀತಿಯಲ್ಲಿ ಕಾರ್ಯಕ್ರಮ ಮಾಡಿಸ್ತಾರೆ ಅಂತಂದರೆ ಅದು ಸಂತೋಷ್ ಅವರು. ಅದಕ್ಕಾಗಿ ಅವರಿಗೊಂದು ವಿಶೇಷ ಒಂದು ಚಪ್ಪಾಳೆ ಹೊಡಿಬೇಕು. ನಾವು ಯುವ ಪ್ರತಿಭೆಗಳನ್ನು ಆಯ್ಕೆ ಮಾಡುವ ಸಂದರ್ಭ ಬಂತು ಒಂದು ಒಮ್ಮೆ. ವಿಶ್ವಕ್ಕೆ ಪರಿಚಯ ಮಾಡುವಂಥ ಅನೇಕ ಯುವ ಪ್ರತಿಭೆಗಳನ್ನು ಅವರು ಇಲ್ಲಿ ಪರಿಚಯ ಮಾಡಿದ್ದಾರೆ ಅವರ ಸಂಸ್ಥೆಯಿಂದ. ನಾನು ಒಬ್ಬರಿಗೆ ಹೇಳಿದೆ, ಬೆಂಗಳೂರಿನಿಂದ ಬಂದಿದ್ದರು, ಯುವ ಪ್ರತಿಭೆಗಳು ಬೇಕು ನಮಗೆ ಅಂತ. ನಾನು ಸಂತೋಷ್ ಅವ್ರನ್ನ ನೋಡಿ ಅವರ ಎಲ್ಲ ಮಾಹಿತಿ ಅವರಲ್ಲಿ ಇರುತ್ತೆ ಅಂತ ಕಳಿಸಿದ್ದೆ. ಅವರು ಸುಮಾರು ಐದು ಜನ ಮಕ್ಕಳನ್ನು ಪರಿಚಯ ಮಾಡುವಂಥ ಕೆಲಸವನ್ನು ಮಾಡಿದರು. ಹಾಗಾಗಿ ನಾನು ಒಂದೇ ಒಂದು ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡಿ ನಾನು ಮಾತು ಮುಗಿಸ್ತೇನೆ. ನಾವೀಗ ಐವತ್ತರ ಸುವರ್ಣ ಸಂಭ್ರಮವನ್ನು ಆಚರಣೆ ಮಾಡಿ ಬೀಗ್ತಾ ಇದ್ದೇವೆ. ದುರಂತ ಏನು ಅಂದರೆ, ಕರ್ನಾಟಕ ಆಗಿ ಅರವತ್ತೊಂಬತ್ತು ವರ್ಷ ಪೂರೈಸಿದೆ. ಈ ಅರವತ್ತೊಂಬತ್ತು ವರ್ಷದ ಅವಧಿಯಲ್ಲಿ ಎಪ್ಪತ್ತೊಂದು ವರದಿಗಳು ಕನ್ನಡ ಭಾಷೆಯ ಸಮಗ್ರ ಅನುಷ್ಠಾನಕ್ಕಾಗಿ ಎಪ್ಪತ್ತೊಂದು ವರದಿಗಳು ಸರ್ಕಾರಕ್ಕೆ ವರದಿ ನೀಡಿದ್ದಾರೆ. ಮೊದಲನೇ ಗೋಕಾಕ್ ವರದಿ ಸೇರಿದ ಹಾಗೆ, ಸರೋಜಿನಿ ಮಹಿಷಿ ಸೇರಿದ ಹಾಗೆ ಎಪ್ಪತ್ತೊಂದು ವರದಿ. ನಾವು ಮೊದಲಿಗೆ ಸಾಹಿತ್ಯ ಪರಿಷತ್ತಿನ ಎರಡು ವರ್ಷಗಳ ಹಿಂದೆ ನಾವು ಸೇರಿದಾಗ ನಾನು ಮೊದಲೊಂದು ಪ್ರಶ್ನೆ ತೆಗೆದೆ, ಈ ಎಪ್ಪತ್ತೊಂದು ವರದಿಗಳು ಏನಾಗಿದ್ದಾವೆ, ಸರ್ಕಾರಕ್ಕೆ ಸಲ್ಲಿಸುವಂತ ಎಪ್ಪತ್ತೊಂದು ವರದಿ ಏನಾಗಿದೆ ಅಂತ. ಅದ್ರ ಬಗ್ಗೆ ಹಿರಿಯ ಸಾಹಿತಿಗಳನ್ನ, ಹಿರಿಯ ನಿವೃತ್ತ ಕನ್ನಡದ ನ್ಯಾಯ ನ್ಯಾಯಾಧೀಶರುಗಳನ್ನ ಕರೆಸಿ ಒಂದು ನಾವೊಂದು ವರದಿಯನ್ನು ಮಾಡಿಕೊಟ್ವಿ ಸರ್ಕಾರಕ್ಕೆ. ಆ ವರದಿ ಆಗಿನ ಮುಖ್ಯಮಂತ್ರಿಗಳಾಗಿದ್ದಂಥ ಬೊಮ್ಮಾಯಿ ಅವರು ಬೆಂಗಳೂರಿನಲ್ಲಿ ಸ್ವೀಕಾರ ಮಾಡಿದ್ರು. ನಾವು ಗಲಾಟೆ ಮಾಡಿದ ಮೇಲೆ ಬೆಳಗಾವಿನಲ್ಲಿ ಕೊನೆಯ ಅಧಿವೇಶನದಲ್ಲಿ ಅದು ಅಂಗೀಕಾರ ಆಯಿತು. ಅದನ್ನೀಗ ಕೇಳ್ತಾ ಇದ್ದೀವಿ ಏನಾಗಿದೆ ಅಂತ. ಅದ್ರ ಬಗ್ಗೆ I A S ಅಧಿಕಾರಿಗಳಾಗಲಿ, ನಾವು ನೀವಾಗಲಿ, ಈ ರಾಜ್ಯದ ಮಂತ್ರಿಮಂಡಲವಾಗಲಿ ಏನೂ ಒಂದು ಒಂಚೂರು ಅದ್ರ ಬಗ್ಗೆ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ. ಇಂಥ ಹೀನಾಯ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಇದು ಮುಂದೆ ಎಲ್ಲಿ ಮುಟ್ಟುತ್ತೆ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ. ಇಷ್ಟು ಹೇಳಿ ಮತ್ತೆ ಇನ್ನು ಒಂದೇ ಒಂದು ವಿಷಯ ಹೇಳ್ತೇನೆ. ನಾನು ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳಿಗೆ ಅನೇಕ ಕಡೆ ಈ ಹೋಗ್ತಾ ಇರ್ತೇನೆ. ಅಲ್ಲಿ ನನ್ನ ತಾಯಂದಿರು ಕೇಳೋದು ಏನ್ ಕೆಲಸ ನಿಮಗೆ ಅಂತ.
ಸಾಹಿತ್ಯ ಪರಿಷತ್ ಯಾಕೆ ಏನು ಕೆಲಸಕ್ಕೆ ಬಂದಿದ್ದೀರಿ ಇಲ್ಲಿ ಅಂತೇಳಿ. ನಿಮ್ಮದು ನಮ್ಮದು ಅನ್ನೇ ಅನ್ನದ ಭಾಷೆ ಅಲ್ಲ. ಇಂಗ್ಲೀಷ್ನವ್ರು ಹೋದ್ರಲ್ಲ, ಅವ್ರ ಮಕ್ಕಳು ಎರಡೂವರೆ ಮೂರು ಲಕ್ಷ ಪಗಾರ ಅಂತ ಪಡೀತಾರೆ. ನಾವು ನಮ್ಮ ಮಕ್ಕಳನ್ನ ಕನ್ನಡದಲ್ಲಿ ಓದಿಸಿ ಗುಂಡಿಗೆ ಹಾಕಿ ತುಳಿತಾ ಇದ್ದೀರಲ್ಲ ಅನ್ನೋ ಮಾತನ್ನು ಹೇಳಿದರು. ನಾನು ಒಂದು ಮಾತನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ. ತಾವೆಲ್ಲ ಗೊತ್ತಿರುತ್ತೆ, ನಮ್ಮ ಲತಾ ಮೋ ರಾಜ್ ಲತಾ ಮಹಾರಾಜ್ ಅವ್ರಿಗೆ ಗೊತ್ತಿರುತ್ತೆ. ಎರಡು ಸಾವಿರದ ಒಂಬತ್ತರಲ್ಲಿ ಇಟಾಲಿಯಿಂದ ಒಬ್ಬರು ಹೆಣ್ಮಗಳು ಬಂದರು ದೆಹಲಿಗೆ. ಏನಕ್ಕೆ ಬಂದರು ಅಂದರೆ ಒಂದು ಭಾಷೆಯನ್ನು ಕಲಿಬೇಕು, ಭಾರತೀಯ ಭಾಷೆಗಳಲ್ಲಿ ಒಂದನ್ನು ಕಲಿಬೇಕು ಅಂತೇಳಿ. ಪಕ್ಕದಲ್ಲಿ ಒಬ್ಬ ಸಂತೋಷ್ ಅಂತೇಳಿ ಒಂದು ಕಾದಂಬರಿಯನ್ನು ಓದ್ತಾ ಕೂತ್ಕೊಂಡಿದ್ರು. ಇದೆಲ್ಲ ಕತೆ ಪೇಪರ್ಲೆಲ್ಲ ಬಂದಿದೆ, ನೀವು ನೋಡಿರ್ತೀರಿ, ಎಲ್ಲ ಗೊತ್ತಿದ್ದ ವಿಷಯ. ಅದನ್ನು ತದೇಕ ಚಿತ್ತದಿಂದ ನೋಡ್ತಾ ಇದ್ದಂಥ ತಿಜಿಯಾನ ರೆಬೆಬಿ ಅದನ್ನು ಇನ್ನೂ ಚಿಕ್ಕ ಹುಡುಗಿ, ನಮ್ಮ ಮನೆ ಕರ್ಕೊಂಡೋಗಿದ್ದೆ ಅವ್ರನ್ನ. ನಾನು ಆ ಕಾಪ್ ಸ್ವಲ್ಪ ಕೊಡಿ ಅಂತ ಇಸ್ಕೊಂಡು ಆ ಬೆನ್ನನ್ನು ಮೈಯನ್ನು ಎಲ್ಲ ತಡವಿ ಅದಕ್ಕೊಂದು ಮುದ್ದು ಮಾಡ್ತಾಳೆ. ಆ ಬೇ ಕೃತಿಗೆ ಮುದ್ದನ್ನು ಮಾಡಿ, ನಾನು ಇದೇ ಬಾ ಭಾಷೆಯನ್ನು ಕಲೀಲಿಕ್ಕೆ ಭಾರತ ದೇಶಕ್ಕೆ ಬರ್ತಾ ಇದ್ದೇನೆ, ನಾನು ಏನು ಮಾಡಬೇಕು, ನನಗೇನೋ ಮಾಹಿತಿ ಎಲ್ಲ ಇದೆ, ಆದರೆ ನೀವು ಸ್ವಲ್ಪ ಮಾಹಿತಿ ಕೊಟ್ಟರು ಒಳ್ಳೇದು. ಅವರು ಹೇಳ್ತಾರೆ, ಯಾವ ಭಾಷೆ ಅಂತ ತಿಳ್ಕೊಂಡ್ರಿ ಇದು ಅಂತ, ಹಿಂದಿ ಅಂತ ಹೇಳ್ತಾರೆ ಅವರು.